ಹುಬ್ಬಳ್ಳಿಯಲ್ಲಿ ವಿವಿಧ ಕಂಪನಿಗಳ ಪ್ರಾಯೋಜಿತ ಹಾಗೂ ಗ್ರಾಮ ವಿಕಾಸ ಸಂಸ್ಥೆ ವತಿಯಿಂದ ಆಯೋಜಿಸಲಾದ ಹೊಲಿಗೆ ಯಂತ್ರ ವಿತರಣಾ ಕಾರ್ಯಕ್ರಮಕ್ಕೆ ಕೇಂದ್ರ ಗ್ರಾಹಕ ವ್ಯವಹಾರ ಹಾಗೂ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಪ್ರಹ್ಲಾದ್ ಜೋಶಿ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಒಂದು ತಿಂಗಳ ತರಬೇತಿ ಪೂರ್ಣಗೊಳಿಸಿದವರಿಗೆ ಹೊಲಿಗೆ ಯಂತ್ರಗಳನ್ನು ಉಚಿತವಾಗಿ ವಿತರಿಸಲಾಯಿತು. ಈ ತರಬೇತಿಯಲ್ಲಿ ಮಹಿಳೆಯರು ಸಿದ್ಧಪಡಿಸಿದ ಉಡುಪುಗಳನ್ನು ಅಂಗನವಾಡಿ ಮಕ್ಕಳಿಗೆ ನೀಡಲಾಯಿತು. ಈ ವೇಳೆ ಶಾಸಕ ಮಹೇಶ್ ತೆಂಗಿನಕಾಯಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಹಾಡಕ್ಕೆ ಬರೋದಿಲ್ಲ ಅಂತ ಹೇಳಿ ಈಗ ಬಟ್ಟೆಗಳಿವೆ, ಅದನ್ನೆಲ್ಲ ಒಂದು ಸಲ ಮೇಲೆ ಒಯ್ಯಂತಿ. ಇದು ನಿಮ್ಮೆಲ್ಲರ ಒಂದು ಹೆಮ್ಮೆಯ ವಿಚಾರ.
ಕೆಲಸ ಸಿಗ್ತದೆ.
ಬಳಿಕ ಪ್ರಹ್ಲಾದ್ ಜೋಶಿ, ಹೆಣ್ಣು ಮಕ್ಕಳನ್ನು ಸಬಲಗೊಳಿಸುವ ಉದ್ದೇಶದೊಂದಿಗೆ ಹೊಲಿಗೆ ತರಬೇತಿ ನೀಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ವಿವಿಧ ಗಾರ್ಮೆಂಟ್ ಮತ್ತು ದೊಡ್ಡ ದೊಡ್ಡ ಟೈಲರ್ಸ್ ಕಡೆ ಇರ್ಬೋದು. ಈ ರೀತಿ ಅವರಿಗೆ ನಾವು ಏನು ಟ್ರೈನಿಂಗ್ ಕೊಟ್ಟಿದ್ವಿ, ಆ ಟ್ರೈನಿಂಗ್ ಆಧಾರದ ಮೇಲೆ ಅವರಿಗೆ ಒಂದು ಯಂತ್ರವು ಸಿಕ್ಕಿದೆ.
ಜವಳಿ ವಲಯಕ್ಕೆ ಕೇಂದ್ರ ಸರ್ಕಾರ ಉತ್ತೇಜನ ನೀಡುತ್ತಿದ್ದು, ಸಿದ್ಧ ಉಡುಪು ಕ್ಷೇತ್ರದಲ್ಲಿ ವಿಪುಲ ಅವಕಾಶಗಳು ಇವೆ. ಅವುಗಳನ್ನು ಸಮರ್ಥವಾಗಿ ಬಳಸಿಕೊಳ್ಳಬೇಕು ಎಂದರು. ಸಿದ್ಧ ಉಡುಪುಗಳನ್ನು ಜಗತ್ತಿನ ವಿವಿಧ ದೇಶಗಳಿಗೆ ರಫ್ತು ಮಾಡಲಾಗುತ್ತಿದ್ದು, ಈಗಾಗಲೇ ಎರಡನೇ ಸ್ಥಾನದಲ್ಲಿ ಇದ್ದೇವೆ.
ಉಳಿದ ಸುಮಾರು ಇಲ್ಲಿವರೆಗೆ ಮೂರು ಸಾವಿರದ ಆರುನೂರ ತೊಂಬತ್ತು ಜನರಿಗೆ ನಾವು ಹೊಲಿಗೆ ಯಂತ್ರಗಳನ್ನ ಇಲ್ಲಿವರೆಗೆ ಕೊಟ್ಟು ಸುಮಾರು ಮೂರು ಸಾವಿರದ ಸಾವಿರದ ಏಳ್ನೂರು ಹೊಲಿಗೆ ಯಂತ್ರಗಳನ್ನು ಕೊಟ್ಟಿದ್ದೇವೆ.
ಸಿದ್ಧ ಉಡುಪುಗಳನ್ನು ಮತ್ತಷ್ಟು ದೇಶಗಳಿಗೆ ಕಳುಹಿಸಲು ಉದ್ದೇಶಿಸಲಾಗಿದೆ ಎಂದು ತಿಳಿಸಿದರು.
ನಿಮಗೆ ಭವ್ಯವಾದಂತಹ ಒಂದು ಅವಕಾಶಗಳು ಮುಂದಿನ ದಿವಸಗಳಲ್ಲಿ ಭಾರತದ ಮುಖಾಂತರ, ಭಾರತದ ಇವತ್ತಿನ ಪಾಲಿಸಿ ಮುಖಾಂತರ ಬರಲಿದೆ.
ಇದಕ್ರಿ ಇದು ಕೊಟ್ಟು ಬಂದೀವಿ ಸರ್.
ದೂರದರ್ಶನದೊಂದಿಗೆ ಫಲಾನುಭವಿ ಲಕ್ಷ್ಮಿ, ಇಂತಹ ಸೌಲಭ್ಯಗಳಿಂದ ಪರಾವಲಂಬನೆ ತಪ್ಪಲಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಮತ್ತು ಮೇಡಮ್ ಅವ್ರು ನಮ್ಗೆ ಹೆಲ್ಪ್ ಬರೋದಿಲ್ಲ. ಈಗಂತೂ ನಮ್ಗೆ ಒಂದ್ ತಿಂಗಳು ಫ್ರೀ ಕಲ್ಸ್ಯಾರ್ರಿ. ಮತ್ತ್ ಹೊಳ್ಳಿ ನಮ್ಗೆ ಹೊಳ್ಳಿ ಮಿಷನ್ನು ಕೊಡಾಕತ್ತಾರ. ನಾವೀಗ ನಾವು ಎಲ್ಲಾರು ಸ್ವಾವಲಂಬಿಯನ್ನೇ ಆಗಿ ನಾವು ಜೀವನ ಮಾಡ್ಬೋದು. ಇನ್ನೊಬ್ಬರ ಮ್ಯಾಗ ಡಿಪೆಂಡ್ ಆಗಿ ಇರ್ಲಂಗನ ಇದು ಮಾಡ್ಬೋದ್ರಿ. ಮತ್ತ್ ರೀ ಸರ, ನಮ್ಗ ಈಗ ಮಿಷನ್ ಕೊಡೋದ್ರಿಂದ ಭಾಳ ಹೆಲ್ಪ್ ಆಗೈತಿ.
ಎಲ್ಲರೂ ನಮಗೆ ತುಂಬಾ ಸಹಾಯ ಮಾಡ್ತಾರೆ.
ಮತ್ತೋರ್ವ ಫಲಾನುಭವಿ ಶೋಭಾ, ಹಳ್ಳಿಗಳಲ್ಲಿ ಹೊಲಿಗೆ ಕಲಿಕೆಗೆ ಉತ್ತೇಜನ ನೀಡಿರುವುದು ಸಂತಸದಾಯಕ ಎಂದರು.
ಹಾಗೂ ಕ್ಲಾಸಿಂದ ನಾವು ಮುಂದೆ ನಮ್ಮ ಜೀವನದಲ್ಲಿ ಒಳ್ಳೆಯ ಗುರಿ ಸಾಧಿಸಬಹುದು ಎಂದು. ಫ್ರೀ ಕ್ಲಾಸ್ ಇದೆ ಸರ್. ಅದರಿಂದ ತುಂಬಾ ಎಲ್ಲ ಮಹಿಳೆಯರಿಗೆ ಉಪಯೋಗ ಆಗ್ತದೆ. ಬೇರೆಯವ್ರ ತರದಿಂದ ಹಳ್ಳಿಗಳಿಂದ ಎಲ್ಲರೂ ಬಂದು ಕಲಿತಾರೆ. ಈ ಪ್ರಹ್ಲಾದ್ ಜೋಶಿ ಸರ್ ಇದ್ದಿದ್ದಕ್ಕೆ ತುಂಬಾ ಎಲ್ಲರಿಗೆ ಹೆಲ್ಪ್ ಆಗ್ತಿದೆ ಎಂದು.
ಕಲಿಬೋದು. ಆಮೇಲೆ ಎಲ್ಲ
ಫಲಾನುಭವಿ ದೀಪಾ, ಬಿಡುವಿನ ವೇಳೆಯಲ್ಲಿ ಹೊಲಿಗೆ ಕೆಲಸದಿಂದ ಸಿಗುವ ಆದಾಯದಿಂದ ಅನುಕೂಲವಾಗಲಿದೆ ಎಂದು ಹೇಳಿದರು.
ಅದರಿಂದ ಮನೆ ತುಂಬಿದಂತ ಹೆಣ್ಮಕ್ಳಿಗೆ ಕೆಲಸ ಬಂದಂಗೆ ಆಗುತ್ತೆ. ಅದರಿಂದ ನಮಗೆ ಸಾಕಷ್ಟು ಉಪಯೋಗಗಳಿರುತ್ತೆ. ಈಗ ಎಲ್ಲದಕ್ಕೂ ನಾವು ಎಲ್ಲದರ ಮೇಲೂ ಒಬ್ಬರ ಮೇಲೆ ಡಿಪೆಂಡ್ ಆಗಿರಂಗಿಲ್ಲ. ನಮ್ಮದೇ ಆದಂತ ಈಗ ನಮಗೆ ಹೊಲಿಯೋದ್ರಿಂದ ನಮ್ಮದೇ ಆದಂಥ ನಮ್ಮ ಖರ್ಚುಗಳನ್ನು ನಾವು ನೋಡ್ಕೋಬಹುದು.
ಹೊಲಿಗೆ ಕಲಿಸುವುದು ಮೂವತ್ತು ದಿನದ ತರಬೇತಿ ಅದು.
ಇನ್ನೋರ್ವ ಫಲಾನುಭವಿ ಸಂಗೀತ, ಯಂತ್ರ ಖರೀದಿಗೆ ಬೇರೆಯವರನ್ನು ಅವಲಂಬಿಸದೆ ಸ್ವ ಉದ್ಯೋಗಕ್ಕೆ ಉಚಿತ ಯಂತ್ರ ದೊರೆತಿರುವುದು ಆಶಾಕಿರಣವಾಗಿದೆ ಎಂದರು.
ಅದು ನಮಗೆ ಫ್ರೀ ಆಗಿದೆ. ಮತ್ತು ಹೊಲಿಗೆ ಯಂತ್ರವು ಅದರ ಜೊತೆ ಜೊತೆಯಾಗಿ ಬಹಳ ಸಂಭ್ರಮದ ವಿಷಯ. ನಾವು ನಾಲ್ಕು ಗೋಡೆಗಳ ಮಧ್ಯೆ ನಾವು ಹೆಣ್ಮಕ್ಳು. ಈಗ ನಾವು ಅಲ್ಲಿ ಫ್ರೀ ತರಬೇತಿ ತರಲಿಕ್ಕೆ ಹೋಗಿದ್ವಿ. ಅದ್ರ ಜೊತೆಗೆ ನಮಗೆ ಯಂತ್ರ ಸಿಕ್ಕಿದ್ದು ಬಹಳ ಖುಷಿ ಆಯಿತು. ನಾ ಸ್ವ ಉದ್ಯೋಗದಲ್ಲಿ ತೊಡಗಲು ಇದು ಒಂದು ಆಶಾ ಕಿರಣವಾಗಿದೆ.